ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ, ಆಡುನ ಚಿನಪಾನಿ, ಊರಗ ಹಚ್ಚುತನ ಚಿಮಣಿ, ಆಡುನ ಚಿನಪಾನಿ, ಊರಗ ಹಚ್ಚುತನ ಚಿಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ, ಆಡುನ ಚಿನಪಾನಿ, ಊರಗ ಹಚ್ಚುತನ ಚಿಮಣಿ, ಆಡುನ ಚಿನಪಾನಿ, ಊರಗ ಹಚ್ಚುತನ ಚಿಮಣಿ.
ನಡುವೂರಾಗ ಕಡದರ ಕಡಿಮೆ ಕರತನ ಬಿಡುದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಲ್ಲದಂಗ ಆಗುದಿಲ್ಲ. ನಿಮ್ಮಪ್ಪ ನಾನಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ.
ನಾ ಬರೋ ಮುಂದ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಗಿ ನೆಂಪಿಗೆ ಬರುವಾಕಿ, ಗುಂಪಿನಲ್ಲಿ ಇದ್ದರು ನನ್ನ ಕೈ ಮಾಡಿ ಕೈಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಚಂದನಾಡತವ ಕೂದಲ. ನಾ ಬರೋ ಅಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಕಪೂರ ಹನುಮಪ್ಪು ನಂಗಾರ ಮುಟ್ಟುತನ ನಾನಿನ್ನ ಬಿಡುದಲ್ಲ. ಕಾಲೇಜ ತುಂಬ ಓಡಾಡಿ ಹೇಳದಿದ್ದಿ ನಾನು ನಿನ್ನ ಹೆಂಡತಿ ಅಂತ. ಮದುವೆಗೆ ಹೊಂಟದಿ ಮಂಗಳರ ದಿವಸ ಬರೆಯತಿ ಏನಂತ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಕಪೂರ ಹನುಮಪ್ಪು ನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ತುಟಿ ಮೇಲೆ ಗೋಪುರ ಹೊಳದಂಗ, ನೀ ಬಂದಲ್ಲಿ ನೆನಪುನ ಸಂಗ, ಹೃದಯವಾಗತೈತಿ ನೆನಪಾಗತೈತಿ. ತುಂಬಿನ ಊರಿಗೆ ನೀ ಬಂದಂಗ ನಾಳಿಗೆ ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಗ ಸಿಗಲಿಲ್ಲ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಗ ಸಿಗಲಿಲ್ಲ.
ಕರೆದಕ್ಕೆ ಮೆಸೇಜ ಮಾಡಿದೆ, ನನಗ ಮೋಸ ಮಾಡಿದೆ, ಮೋಸ ಮಾಡಿ ನನ್ನ ಮರತಿಯಾಕ. ನಮ್ಮ ಓಣ್ಯಾಗನ ಫಾದರ ಸಂತೆ ಮಾಡತಾರ ಮನೆಯವರ ಮಾಡಿದ್ದು ನಂಬರ, ಅವಳ ನಂಬರ ಮಾಡಿದ್ದು ನಂಬರ, ಹುಡುಗತಿ ಅವಳ ನಂಬರ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಪೋತ ತೋರ್ಲಿ ಪುಚ್ಚ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ್ಟ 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 ಪಟ್ಟ. ಕಾಲೇಜ ಹೊಟ್ಟೆ ಪಿಕ್ಕಿ ಪಿಕ್ಕಿ ನೋಡತಾರೆ ಮನದಾಗ ಕೈತಿ ದಟ್ಟ ದಟ್ಟ ದಟ್ಟ, ಮನದಾಗ ಕೈತಿ ದಟ್ಟ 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 ದಟ್ಟ, ಮನದಾಗ ಕೈತಿ ದಟ್ಟ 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 ದಟ್ಟ. ಕೆಳ ಮಮ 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 ಬುಲೆಟ್ ಮಾಮ, ಕೆಳ ಮಮ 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 ಬುಲೆಟ್ ಮಾಮ.
ಬಾವ ಅನ್ನಬ್ಯಾಡ ಮಾವನ ಕರಿಹವಾಗಬ್ಯಾಡ, ಬಾವ ಅನ್ನಬ್ಯಾಡ ಮಾವನ ಕರಿಹವಾಗಬ್ಯಾಡ, ಕೈಯ ಹಾಕಬ್ಯಾಡ ಹಾಕಿದ ಬಿಡುವುದಿಲ್ಲ ಈ ಹಾವ, ಕೈಯ ಹಾಕಬ್ಯಾಡ ಹಾಕಿದ ಕೆಡುತ್ತೈತಿ ಹಾವ.
ಟಮಾಟಿ ಕಂಬ ಕೆಂಪ ಮಾವ ಹೊಡೆ ಬರವಂತ, ಟಮಾಟಿ ಕಂಬ ಕೆಂಪ ಮಾವ ಹೊಡೆ ಬರವಂತ.
ಬಂಗಾರದಂತ ಬಣ್ಣ ನಿಂದು ಬಾಳ ಚಂದ ಕಾಣತಿ, ಮಂದ್ಯಾನಂಗ ಮಾಡತಿ. ಬಂಗಾರದಂತ ಬಣ್ಣ ನಿಂದು ಬಾಳ ಚಂದ ಕಾಣತಿ.
ಕರ್ಮದ ನೋಡಿ ಹುಡುಗರಂಗ ಕಾಣ್ತಿ, ಗಾಳಿ ಬಿಟ್ರ ಗತಿಯೇನ ಮಂಗರಂಗ ಮಾಡ್ತಿ, ಗಾಳಿ ಬಿಟ್ರ ಗತಿಯೇನ ರಂಗ ಮಾಡ್ತಿ, ಮಟನ ಎಣ್ಣೆ ಬದಲ ಆಗತೀಯ ನಿಲ್ತಿ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಕು ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಕು ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಜುಮ್ ಜುಮ್ ಅಂತತಿ ನಂಗ ಕಿತ ಗಂಟತಿ, ಜುಮ್ ಜುಮ್ ಅಂತತಿ ನಂಗ ಕಿತ ಗಂಟತಿ.
ಏನ್ ಮಾಡಾಕದ?
ಓ ಹೆಣ್ಮಗು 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 ಹೆಣ್ಮಗು.
ಏನ್ ಮಾಡೋದು?
ಎರಡನೇ ಸತಕ್ಕಿದೆ ಹೊಡಸ್ಕೊಳ್ಳೋದು ನಂಗೆ ಕೈಲಿ.
ಇಲ್ಲ.
ಹೊಡಿತು ನಂಗ ಹೊಡಿತು, ನನ್ನ ಕುಡಿಗೂ ಹೊಡಿತು.
ಹೊಡಿತು ಯಪ್ಪ, ನಂದು 21ನೇ ಬಟ್ಟೆ ಮುರಿತು.
ಲೇ ಕೊಮ್ರಮ್ಮ, ಹಳೆ ಕೊಮ್ರಮ್ಮ, ಎದ್ರಿಗ್ ಬರೋ ಹೆಂಗಸರ್ ಕಾಣ್ತಾರೆ ನಿನ್ ಕಣ್ಣಿಗೆ? ಯಾಕ ಕಣ್ಣಕ್ಕಿಂತ ಕೈ ಹಾಕೊಂಡೇನು?
ಹೆಣ್ಮಗು ಹೆಣ್ಮಗು.
ನೀನ್ಯಾವಳೆ ಕುಡುಕಿ ಹೊತ್ತು ಕಡಿಕಿಲೆ ಬರು ಗಿಡ್ಡ ಜವಾರಿ ಹೆಣ್ಣ. ಯಾಕ ಮಾರುತ್ತ ಮೀಸಿ ಹೊತ್ತು ಬರು ಈ ಬಹುದೂರ್ ಕಾಣುದಿಲ್ಲ ನಿನ್ ಕಣ್ಣಿಗೆ. ಒಂದ ಒಂದ್ ಜರ ಕಣ್ಣೆತ್ ನೋಡ್ದ ಅಂದ್ರ ಸಣ್ಣಕ್ಕಿ ಶಾವಂಗಿ ಉಂಡೋದಿಲ್ಲ ಬಲು ಜಾಕ್ಯ.
ಅವ್ವ ನನ್ನ ಸಣ್ಣಕ್ಕೆ ದುಡ್ಡು ಸೋದರ ಮಾವ, ಸಣ್ಣಗೆ ಏರ್ತದೆ ನಿನಗೂ ಕಾವ.
ಅಯ್ಯಪ್ಪ ಚಲುವೆ, ಏನಿದೆ ನಿನ್ನ ಮಾತಿನ ಮೋಡಿ? ನಾನು ಎದೆ ಗುಂಡ್ಕಲ್ ಹೋದಂಗ ಆತಲ್ಲದೆ. ಹೌದು, ನೀ ಯಾರು?
ನಾನು ಯಾರು ಗೊತ್ತಿಲ್ಲ ನಿಮ್ಮ ಅವ್ವ. ನಾನು ಹೇಳ್ತೀನಿ ಕೇಳಿದೆ.
ಮೊದಲ ನೀ ಯಾರು?
ಈ ಊರ MLA ವಜ್ರಗಳದನ್ ಗೊತ್ತನು? ಅವನ ಕೈ ಕೆಲಸ ಮಾಡ್ತಲ್ಲ, ಕರ್ಕೊಂಡು ತಿಪ್ಪರ್ ನಮ್ಮ ಮಗಳು ಚಕೋರಿ ಅಂತ.
ಅಯ್ಯಪ್ಪ ನನ್ನ ಚಲುವೆ, ನನ್ನ ಬಾಳಿನ ಒಲುವೆ, ನೀನು ಆ ಒಗ್ಗಾಲಿ 9 ರೊಟ್ಟಿ ತಿನ್ನು ಎಡಗೈ ಪ್ಲಾನರ್ ತಿಪ್ಪನ ಮಗಳ.
ಹೌದು ಹುಡುಗ, ನಮ್ಮಪ್ಪ ಒಳ್ಳೆ ಹುಟ್ಟ ಹಾಪಕಲ್ಲಿ ಮಿಕ್ಕಿರ್ವೆ ಹಿಂಗ ಹೊಂಟ್ರ 100 ಹುಡುಗರು ಸಲ ಮುಡಿಯುವಾಗ 1000 ಹುಡುಗರು ನಿಂತ ಫೋಟೋ ಹೊಡ್ತಾವ.
ಆ ಹಿಂದೊಮ್ಮೆ ಸಿನಿಮಾ ಆಟ ಹಾಕ್ತೀನಂತೆ ಇಲ್ಲೇ ನಮ್ಮ ಮಲ್ಯಾಪನ ಕಟ್ಟಿ ಕಡೆ ಹೋಗಿ ಚಿನಗಿ ರವಿ ನಮ್ ತಾವಟ್ಟಿ ಅನ್ಯಾನ್ ಕಡೆ ಟಕ್ ಟಕ್ನ ಟಕ್ ಟಕ್ನ ಬದಲ್ಕೊಂಬಲ್ಲ ಅವ ನಿಮ್ಮ ಅಪ್ಪ ತಿಪ್ಪ.
ಲೇ ಯಾಕಲೇ ಹುಡುಗ, ನನ್ನ ಕುಡ್ಕಿನ ಹೊಡೆದು ನಮ್ಮಪ್ಪ ಬೆಪ್ಪ ಅಂತ ಯಾಕ ಹೆಂಗತಿ ನಿನ್ನ ಮೈಗೆ ನೋಡ್. ಮತ್ತ ನಾನು ಸ್ವಲ್ಪ ಮನಸ್ಸು ಮಾಡಿದ್ನಿ ಅಂದ್ರ
ದಿನಾ ಕನಸು ಬೀಳಾಕ ಚಾಲೋನಲ್ಲಿ ಹುಡುಗಿ ನನಗ.
ಯಾಕಲೇ ತಿರ್ಗೋಗಿತ್ತಮ್ಮ ಗುಲ್ಲಾಗದಿನಿ ಬಾ ಕಮ್ಮ, ನನಗ್ ಮಾತ್ರ ಕೆಟ್ಟೈತಿ ನಿನ್ನ ಗಮ್ಮ.
ನನಗೇನ್ ಹತ್ತಿದೆ ಹುಡುಗಿ ನಿಮ್ಮ ಅಪ್ಪನ ಗತೆ ದಮ್ಮ, ನಾಯಿಗತೆ ಒದರ್ಬ್ಯಾಡ ನೀ ನಿಂದ್ರ ಹಿಂಗ ಸೋಮ, ನೀ ಹಿಂಗ ನಿತ್ರ ತಗುತ್ತಿನಲ್ಲಿ ಹುಡುಗಿ ನನ್ನ ಹೃದಯಾನ ಅಮ್ಮ.
ಅವ್ವ ನನ್ನ ಸೀರಾಗಿನ ಸೋರ, ನೀ ಅದಿ ಬಾಳ ದೀರ, ನನಗ್ ಮಾತಾಡ್ತಿ ಎಟ್ಟು ಜೋರ, ನೀ ಏನೋ ತಿಳಿದ್ರ ನಮ್ ಬಾವಿ ನೀರ.
ಎಲೆ ಹುಡುಗಿ ಬಾವಿ ನೀರಲ್ಲ, ಇಲ್ಲೇ ಮುಂದಕ್ಕೆ ಕೂತು ಬಾಯಾಗ ಚಲ ಜಿಗದ್ ಬಂದೇನ. ನೀವು ಅಂದ್ರ ಎಳಿತೀನಿ ಪ್ರೇಮದ ತೇರ, ಅದ್ರಾಗ ಒಮ್ಮೆ ನೀ ಜಿಕ್ಕೋತ ಬಂದ ಏರ, ಅದ್ರಾಗ ತರ್ತತಿಲೇ ನಿಮ್ಮ ಅಪ್ಪ ಅಕ್ಷತೆ ಇನ್ನೋವ ಕಾರ.
ಅವ್ವ ರಜ ನಾ ನಮ್ಮನೆ ಕೋನ ಇಷ್ಟೊತ್ತಿದ್ದ ಮಾತಾಡ್ಕತ್ತಿಲ್ಲ, ನಿನ್ ಹೆಸರು ಏನು?
ನನ್ನ ಹೆಸರ ರಾತ್ರಿ ಬರುವವನು ಹಗಲ್ಮೆ ಹೋಗುವನು, ಚಕೋರಿಯನ್ನ ಕರೆಯುವನು ಹುಣ್ಣಿಮೆ ಚಂದ್ರಲಿ ಚಂದ್ರ.
ಹೌದೇನೋ ಚಂದ್ರ, ಮಹಾರಾಣಿಗಳ ಇಂದ್ರ.
ಕೆಲಸ ಕೆಲಸ
ಎದಕ್ಕೆ ಬಂದಿ?
ಅಂದಂಗ ಮತ್ತ ನಿನ್ನ ಕೆಲಸ?
ನಮ್ಮ ಸಾವುಕಾರ ಸಾಲ ಎತ್ತಂದ್ರೆ ಎತ್ತನ, ಹೊಲ ಬಿತ್ತಂದ್ರ ಬಿತ್ತನ, 10 ಎಮ್ಮಿ ಕಾಯಿ ಅಂದ್ರೆ ಕಾವ್ತನ. ನಮ್ ಸಾವುಕಾರ ಹಾಲ ಕರಿ ಅಂದ್ರೆ ಕರಿತನ. ಒಟ್ಟಿನ ಮ್ಯಾಲ ನೀ ಈಡ ಅಂದ್ರೆ ಇಡ್ತನು, ಬ್ಯಾಡ ಅಂದ್ರೆ ಬಿಡ್ತನು.
ಏ ಚಂದ್ರ,
ಅಲ್ಲಲ್ಲ ನಮ್ ಗೌಡ್ರು
ಎಷ್ಟು ಕೆಲಸ ಹೇಳು, ಯಾರೋ ನಿಮ್ ಗೌಡ?
ಅವಲಿ ಉಸುಕಿನ ಮಾಲಕ ಅಕ್ಕನಂತೇಳಿ ಕನಸು ಕಾಣಕತ್ತಲ್ಲ ವಜ್ರೇಗೌಡ.
ಓ ಹೌದೇನೋ ಹುಡುಗ, ಬೆಳ್ಳಿ ಕಡ್ಗ, ನಿನ್ನ ಮಾತು ಕೇಳತ್ತಿರಂಗ್ ರಗಡ. ನೀ ನಮ್ ಗೌಡ್ರ ಮನೆ ಕೆಲಸ ಮಾಡ್ತೀಯನ?
ಹೌದೇ ನನ್ನ ಚೆಲುವೆ, ನನ್ನ ಬಾಳಿನ ಒಲುವೆ, ಅದಕ್ಕಂತ ನಿನ್ನ ಕೈ ಹಿಡದ ಹೊಡಿಬೇಕತ್ತಂದ್ರೆ ಜಂಗಿ ನಿಕಾಲಿ ಕುಸ್ತಿ.
ಕೂಡಿತ ಹುಡುಗ ನಮ್ಮಿಬ್ರು ಮನಸ್ಸು, ನಿನ್ನ ರಾತ್ರಿ ಬರ್ತಾವ ಕನಸು, ಮತ್ತೆ ತಡ ಮಾಡ್ತೀರ ಕೈ ಹಿಡಿದು ಹಾಡು ಕುಣಿಸು.
ಶಬಾಷ್ ನನ್ನ ಗಿರಿಮಲ್ಲಿಗೆ ಹೂವೇ ಬಾನಂಚಿನ ಛಾಯೆ.
ಯಾವ ಊರ
ಬಾದಾಮಿ
ಯಾಕೆ ಬಂದಿ?
ಏನೇನು ನಡೆದಿಲ್ಲ ಹತ್ತಿರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನ ಗಂಡ ನೋವ.
ಹೆಂಗದಿಯವ?
ಹಿಂಗದಿನಪ್ಪ.
ಮೊದಲ ನೀ ಯಾರು?
ಸ್ವಪ್ನ ಸ್ವಪ್ನ, ನೀವು ಊರಾಗಿಲ್ಲ ಮಿನ್ರಿ.
ಮೊದಲ ನೀ ಯಾರು? ಊರ್ ನಿನ್ರಿ.
ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬ ಓಡಾಡಿ ಅನ್ನುತ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಮನಸ್ಸಿನ ಮಲ್ಲಕ್ಕಿ ಗೋಕಾಕ ಪಲ್ಸ ತಿರುಗಿದ್ದ ನೆನಪಿಲ್ಲ, ಗೋಕಾಕ ಕರಿಕಂತ ಬೆಳಗಾವ ತುಂಬ ತಿಂದಿದ್ದು ನೆನಪಿಲ್ಲ, ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ, ಉತ್ತರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ತಿನಿಸಿದೆಲ್ಲ ನನ್ನ ಬಿಟ್ಟ ಹೊಂಟಾಗ ಏನೋ ಗೊತ್ತಲ್ಲ ಗಳಗಳಾಳತೀನಿ, ರಾತ್ರಿ ಬೆಳತನ ನಿನ್ನ ಚಿಂತ ಹತ್ತವಲ್ದ ನಿದ್ದೆ.
ಯವ್ವ ನನ್ನ ಮಗಳ ಚಕೋರಿ, ಚಕೋರಿ, ಯವ್ವ ನನ್ನ ಮಗಳ ಚಕೋರಿ, ಎಲ್ಲಿ ಹಾಳಾಗೋತಂತನ್ರಿ ಹುಚ್ಚ ಹುಡುಗಿ? ಅಲ್ಲಿ ಏನಾರ ಸಂಧಿ ಹಿಡಿದು ಮಂದ್ಯಾ ಕುಂತೈತೇನ್ರಿ? ಚಕೋರಿ, ಯವ್ವ ನನ್ನ ಮಗಳ ಚಕೋರಿ,
ಯಪ್ಪ, ಇಲ್ಲೇ ಅದಿನೋ ಯಪ್ಪ.
ಯಾಕ ಕುಂತೀವೋ ನಿನ್ನ ಅವನ ಕಲ್ಲು ಪಡಿಯಾಗ? ಏನಿದು ಈಡ್ಗಲ್ಲು ಪಡಿವು ಒಡೆದು ಧೂಳು ಸಿಡ್ದೈತ್ಲ ಇಲ್ಲಿ?
ಯಪ್ಪ, ಅದು ದೇವ್ಗಳಿಗೆ ಸುಂಟ್ರಗಳಿಗೆ ಓಟು ಯಪ್ಪ.
ನಿಂದ್ರಸೋ ನಿಮ್ಮ ಅವನ ನಿನ್ನ ಗಾಳಿ ಪಟ. ಹತ್ತಿ ಹಂಗ ಈ ಮಗನ ಕೈ ಹಿಡ್ದ ಹಾರ್ಯಾಡೈತಿ ನಿನ್ನ ಕೂದಲು ಜಟ. ನೀ ಹಿಂಗ ನನ್ನ ಕಣ್ಣಾಗ ಮಣ್ಣು ಒಗದ ತಿರುಗಾಡಿದ್ರ ಒಂದ್ ದಿನ ಸೇರಿಸ್ತನು ಮರಿ ಮಠ. ಸರಳ ಬಿಟ್ಟ ನೀ ಚಟ.
ತಡೀರಿ ತಿಪ್ಪಾರ.
ನೀ ಯಾವ್ದು ನನಗೆ ತಿಪ್ಪ ಅಂತಿ? ತಿಪ್ಪ ಅಂದ್ರ ಮಗನ ಎಪ್ಪ ಹಾಕಿನಿ. ಬೇಕು ಬೇಕುಪ್ಪ.
ನಾ ಅಂದ್ರೆ ಏನಂತಿದ್ಯೋ ಅಂತ ನಾ ಅಂದ್ರೆ ಏನಂತಿದ್ವಿ? ನನ್ನ ಮಗಳ ಕೈ ಹಿಡಿದಿಲ್ಲ, ಹಾಗಾಗಿ ಇಟ್ಟು ಮಂದ್ಯಾಗ ನಿಂತ ಹಾರಾಡ್ಕೋತ ಕುಂದಾಡಕತ್ತಿ.
ಯಪ್ಪ ಅವ ನಿಂದ್ರಿಸಿಲ್ಲ ಯಪ್ಪ ಅವ ನನ್ನ.
ಮತ್ತೇನ್ ಕಡೆಕ್ ಬಂದ್ ಹಿಡ್ಕೊಂಡ ನೀನ ನೋಡಿ. ಥೋ, ನಿನ್ನ ಕಳ್ಳಿ ಸಾಲ್ಯಾಗ ಹುಟ್ಟಿದಾಕಿನ ಎಲ್ಲೈತ್ ನಿನ್ ಗಡಿಗೆ?
ಯಪ್ಪ ಅದು ಕೈ ಜರ್ಬಿದ್ದು ಹೊಡಿತ ಯಪ್ಪ.
ಯಪ್ಪ, ಗಡಿಗಿ ಜ್ವಾಕಿ ತಂಗಿ, ಆ ಬ್ರಹ್ಮ ಕೊಟ್ಟಾನ ಅದರ
ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ.
ಆ ಮಗ ಕೈ ಜಾರಿ ಬಿದ್ದು ಹೊಡೆದಿಲ್ಲೋ ನಿನ್ನ ಅವನ. ಆ ಮಗನ ಕೈಯಾಗ ಸಿಕ್ಕ ಹೊಡೆದೈತೆ. ಲೇ ಮಗನ, ಇನ್ನೊಮ್ಮೆ ಏನಾರ ನನ್ನ ಮಗಳ ತಂಟೆಕ್ ಬಂದ್ರ ಮಗನ ನಿನ್ನ ಕೆಡಿ
ಒಗಿತ ನನಬ್ಯಾಡು ಮಾವ.
ಮಾಮ ಅಂದ್ರ ನನಗೆ ತೆಲಿಗೆ ಇರ್ತೈತಿಲೇ ಕಾವ. ಏ ಮಗನ, ನಾ ಅಂದ್ರೆ ಏನಂತ ತಿಳಿದಿವ? ಈ ಊರಾಗ ಈ ತಿಪ್ಪ ಹಾದಿ ಹಿಡಿದು ಹೊಂಟಂದ್ರ ಹಾದ್ಯಾಗಿನ ನಾಯಿ ಬೀದ್ಯಾಗಿನ ನಾಯಿ ಸದ್ಯ ಗುಂಡು ಬಾಲ ಹಾಕೊಂಡ ಸಲಾಮ್ ಹೊಡಿತಾವ ಸಲಾಮ. ಅಂತದ್ರಾಗ ನಿಂದೈತಲ್ಲ.
ಏ ಹುಡುಗ, ನೀ ಏನ್ರ ನಮ್ಮ ಅಪ್ಪನ್ ಏನ್ ತಿಳ್ಕೊ ಮಗನ, ಏನೈತಲ್ಲ ನಮ್ಮ ಅಪ್ಪನ ಕೈ ಐತಲ್ಲ ಕೊಡಿ, ಅದನ್ನ ತಗೊಂಡ ಹಾಕತಾನ ಮತ್ತ.
ಆ ಸರಿಯಾಗಿ ತಿಳಿಸಿ ಹೇಳುವ ಮಗಳ, ನನ್ನ ಡಿಗ್ರಿ ಎಟ್ಟೈತಿ ಊರಾಗ ಅಂತೇಳಿ.
ಏ ಚಂದ್ರ, ನಮ್ಮ ಅಪ್ಪನ ಡಿಗ್ರಿ ಹೇಳ್ತೀನಿ ಕೇಳಿಲೆ. ಬೆಟಗೆರೆ ವಕೀಲಾಗಿ ಬೇಲೂರ ಜೈಲ್ ಸೇರಿ ಹುಬ್ಳ್ಯಾಗ ಕಡ್ಲಿ ಮಾರು ಹುಡುಗಿರ ಲಗ್ನ ಆಗಿ ನಾನು ಇಳಿಸಿ ಈ ಊರಾಗ ವಜ್ರ ಹೊಡ್ದನ್ ಗೊತ್ತನ? ಅವನ್ ಕೈಯಾಗ ಕಾರ್ಕುರಿ ಮಾಡತ್ತ ನಮ್ಮ ಅಪ್ಪ.
ಗೊತ್ತು ಗೊತ್ತು ಬಿಡು. ನಿಮ್ಮ ಅಪ್ಪ ನಿನಗೇನ್ ಕಲ್ಸ್ಯಾನ ಸಾಲಿ?
ಆಗ ನಮ್ಮ ಅಪ್ಪನ ಕೇಳಿ ಆತನ.
ಹೇಳಲೇ ಮಾವ.
ಏ ಬಾಯ್ಲೆ, ಏ
ಗುರುವೇ ಶಂಭುಲಿಂಗ, ಬರ್ಕೊಲೆ ನಿನ್ ಎದ್ಯಾಗ ಮುಡುವಂಗ. ಲೇ ಚಂದ್ರ,
ಹೇಳ ಮಾವ,
ಲೇ ಚಂದ್ರಿ ಮಗಳ ಚಂದ್ರ,
ಹೇಳು.
ಬಾಲೊಡಿಗೆ ಹೋಗಿ ಒಬ್ಬರ ಮಗಳಾಗಂತಂದ್ರ ಮಾವನ ಊರಿಗೆ ಹೋಗಿ ಮೂರನೇ ತಕ್ಕ ಕಲಿತನಂತೇಳಿ ಅತ್ತಿ ಊರಿಗೆ ಹೋಗಿ ಕತ್ತಿ ಕಾಲ ಮನಿಗೆ ಬಂದ್ಲ. ಆ ಸಂಜಾಗ ಆರನೇ ತಕ್ಕ ಕಲಿಸಿ ಮುಂದ ಮಾಲ್ಕಿ ಪರೀಕ್ಷೆಗೆ ನರ್ಸ್ ಬಾಯಿ ಮಾಡ್ಬೇಕಂತೇಳಿ ಅಕ್ಕಲ್ ಹಾಕೊಂಡ್ ಕುಂತ್ರ ಕೊಟ್ನಳ್ಳಿ ಮೀಸಿ ಮಾವನ ಸಲಿಗಿ ಮಾಡಿ ಜಟ್ಟಾಪನ ಕೂಡ ಕಟ್ಟಿ ಹಾಕಿಸ್ಕೊಂಡ ಅಂತೋಣಿಗ್ ಜಂತ್ರ ಕಟ್ಟಿ ಮನಿಗೆ ಬಂದಾಳ. ಮಂಗಳೂರಿಗೆ ಹೋಗಿ ದೊಡ್ಡ ಸಂಬಳದವನ್ ಲಗ್ನ ಹಾಕನಂತೇಳಿ ಆ ಜಿಪ್ಪುಡ್ ಪುಂಡ್ಲಿಕ್ ಅದಾನಲ್ಲ, ಪುಂಡ್ಲಿಕ್ಕನ ಜೋಡ ಕರಿ ಮನಿ ಇಲ್ಲದ ಸಿನಿಮಾಕ್ ಹೋಗಿ ಹಂಗ ಬಂದಾಳ. ಅದಕ್ಕೀಗ ಹಚ್ಚಿ ನೋಡ್ರಿ MA degree ಅಂದ್ರೆ ಎಮ್ಮಿ ಕಾಯಕ ಅಲ್ಲೇ ಅಲ್ಲೇ.
ಏ ನಿನ್ನ ಅವನ ಪಿಗ್ಜರಿ ಕಂಟ ಕುಡ್ದವನ, ಎದಕ್ಕ ನಿಮ್ಮ ನನ್ನ ಮರ್ಯಾದೆ ಕೇಳ್ತಿ? ಏನದ ನೀ ಮಾತಾಡಕತ್ತಿದ್ದ?
ಯಾಕೆ ವಾ ಮಗಳ ತ್ರಾಸ ಆತೇನ? ತ್ರಾಸ ಆದ್ರ ಮೊದಲಿಗೆ ಕ್ರಾಸ್ ಬಿಟ್ಟು ನಡಿವ ನಿನ್ನ ಅವನು ನಡಿ.
ಎಲ್ಲಾ ತಿಪ್ಪ ಮಾರಿ ಹೋದಾದ್ರೆ ನನ್ನ ಮಾರಿ ಸಪ್ಪ, ಮುಂದೆ ಮಾಡ್ತಾನ ಮಗನ ನಿನ್ನ ಬಾಯಿ ಗಪ್ಪ.